ಆ ಕಿರೀಟಿಯು ನುಡಿದುದವು ಕೇಳ್ದು ನಗುತ ಕರುಣಾಕರಂ ಪೇಳ್ದ.
ನೀನು ನಗುತ್ತಲೇ ಇದ್ದಿ, ನಗುತ್ತಲೇ ಇದ್ದಿ ನೀನು.
ನಗುತ ಕರುಣಾಕರಂ ಎಲೆ ಮರುಳೆ ಕೌಂತೆ.
ನೀನು ಛೀ.
ಎಲೆ ಮರುಳೆ ಕೌಂತೆಯ ಕೇಳಿ ಕಮಲ ಜಾಂಡಮಂ ಪೊತ್ತಿರ್ಪೆ ಎನ್ನ ಸಹಿತಿ ದೇವದತ್ತ ಸಹಿತ. ಕೇಳಿ ಕಮಲ ಜಾಂಡಮಂ ಪೊತ್ತಿರ್ಪೆ ಎನ್ನ ಸಹಿತಿ ದೇವದತ್ತ ಸಹಿತ ಮರುಳೆಗೆ. ಈ ಕಪೀಶ್ವರ ಸಹಿತ ಈ ಚಾಪನಿ ಸಹಿತ ಈ ಕಠಿಣ ರಥವನೆತವರ್ ಏದು ತತ್ವಂಗಳಂಬೇಕೋ ಅವನ ಹುಲು ರಥವನೆ ಚಡಿ ಏನಾಯ್ತು ರವಿಜಾತ ಗೆಣೆ ಕಾಣೆನೆಂದ. ನಗುತ ಕರುಣಾಕರಂ ಪೀಳ್ದ ಎಲೆ ಮರುಳ ಕೌಂತೆಯ ಕೇಳಿ ಕಮಲ ಜಾಂಡಮಂ ಪೊತ್ತಿರ್ಪೆ ಎನ್ನ ಸಗಿತಿ ದೇವದತ್ತ ಸಗಿತ ಈ ಕಪೀಶ್ವರ ಸಗಿತ ಈ ಚಾಪನಿ ಸಗಿತ ಈ ಕಠಿಣ ರಥವನದವರೇ ತತ್ವಂಗಳಂ ಬೇಕು. ಅವನ ಹುಲು ರಥವ ಎದ್ದೇನಾಯ್ತು ರವಿಜಾತ ಗೆಣೆ ಕಾಣೆನಿಂದ ಮರುಳೆ ಕೌಂತೆ.
ಅರ್ಜುನ.
ಸ್ವಾಮಿ, ನಿನ್ನ ಈ ಈಗಿನ ಸ್ವರ
ನಮ್ಮ ಲಹರಿಯೇ
ಇದೇ ನನಗೆ ಆಪ್ಯಾಯಮಾನ. ಆ ದಿನ ದ್ವಾರಕೆಗೆ ಬಂದು ಸಾರಥಿಯಾಗಬೇಕು ಅಂತ ಬೇಡಿಕೆ ಮಂಡಿಸಿದಾಗಲೂ ಇದೇ ಸ್ವರದಲ್ಲಿ ನೀನು ಸಂಧಾನಕ್ಕೆ ಹೋಗುವ ಮೊದಲು ನಮಗೆ ಸಮಾಧಾನ ಹೇಳುವಾಗಲೂ ಹೀಗೆ, ನನಗೆ ಗೀತೆ ಬೋಧಿಸುವಾಗಲೂ ಹೀಗೆ, ಯಾರು ಎಷ್ಟೇ ಪ್ರಯತ್ನಿಸಲಿ, ಹೊಸ ಅಲೆಯ ಮೇಲೆ ವಿಹರಿಸಲಿ, ನಿನ್ನ ಹಳೆಯ ಶೈಲಿಯ ಮುಂದೆ ನಾವು ಶರಣರು
ಲಹರಿ ತಪ್ಪುವನಲ್ಲ ನಾನು. ಇದೇ ಲಹರಿ. ಅಲ್ಲಲ್ಲ. ಈ ಲಹರಿಯಲ್ಲೇ ಜೀವ ಇರುವಂಥದ್ದು. ನನ್ನ ವ್ಯಕ್ತಿತ್ವವೇ ಈ ಲಹರಿ. ಇದನ್ನು ಅರ್ಥ ಮಾಡಿಕೊಂಡವನಿಗೆ ಬಹಳ ಸುಲಭ.
ಬೇವನ್ನು ತೆಕ್ಕೊಂಡು ಹೋಗಿ ಅದರ ಬುಡಕ್ಕೆ 1000 ವರ್ಷಗಳ ಕಾಲ ಬೆಲ್ಲದ ನೀರು ಹೊಯ್ದರು ಅದು ಮಾವಿನ ಮರ ಆಗಲಿಕ್ಕೆ ಉಂಟು.
ಅರ್ಜುನ, ನನ್ನ ಭಾವನೇನು ಕಿರೀಟಿ ಅದು ಹಾಗೊಂದು ಹೆಸರಿಲ್ವ ನಿನಗೆ?
ಹೇಳಬೇಕು ದೇವ.
ಉಂಟಲ್ಲ.
ದಶನಾಮಾಂಕಿತನಾದ ನನಗೆ ಆ ಹೆಸರುಗಳು ಒಂದು ಹೆಸರು ಒಂದು.
ಪರಮೇಶ್ವರನನ್ನೇ ಭಜಿಸಿ ಪಾಶುಪತವನ್ನು ಪಡೆದವನು ನೀನು.
ಹೌದು.
ಉಳಿದವರು ಯಾರಿಗಾದ್ರೂ ಸಾಧ್ಯವಾಗಿದೆಯಾ?
ನಿನ್ನ ಕೃಪೆಯಿಂದ ನಿನ್ನ ಕೃಪೆಯಿಂದ ಸಾಧ್ಯ ಭಗವನ್ ಬಾದರಾಯಣರು ನಿನಗಿಂತ ಭಿನ್ನ ಅಂತ ನಾವು ತಿಳಿಲೇ ಇಲ್ಲ.
ತಪಸ್ಸನ್ನು ಮಾಡಬಹುದು. ಅಲ್ವೋ? ಪರಮೇಶ್ವರನನ್ನು ತಪಸ್ಸಿನ ಮೂಲಕ ಮೆಚ್ಚಿಸಬಹುದು.
ಕೃಷ್ಣ ದ್ವೈಪಾಯನರು ಬೋಧಿಸಿದ್ದು ಅದು ನೀನೇ ಅಂತ ನಾವು ತಿಳಿದದ್ದು.
ಆದರೆ ಅರ್ಜುನನ ಹಾಗೆ ಪರಮೇಶ್ವರನನ್ನು ಕೆಣಕಿ ಯುದ್ಧ ಮಾಡಿ ಸೋತು ಸುಣ್ಣವಾಗಿ ಆಮೇಲೆ
ಹರನೊಡನೆ ಹೋರಾಡಿ ಪಶುಪತವಂ ಪಡೆದವನು.
ಭಾವ, ನನ್ನ ಲಹರಿಯನ್ನು ಕೆಡಿಸಬೇಡ ಆಗದ. ನಾನು ಅದೇ ಲಹರಿಯಲ್ಲಿದ್ದೇನೆ.
ಭಾವನಾ ಲಹರಿ ಬಂದದ್ದು.
ಹೌದಾ? ಅದು ಒಳ್ಳೆಯದು.
ಅನುಚಿತ ಆದರೆ ಮನ್ನಿಸಬೇಕು ನೀನು.
ಭಾವಕ್ಕೆ ಲಹರಿ ಸ್ಪರ್ಶಿಸಿದಾಗ ವ್ಯಕ್ತಿತ್ವ ಇನ್ನಷ್ಟು ದ್ವಿಗುಣವಾಗ್ತದೆ.
ನನ್ನ ಸಂಬಂಧ ಇವತ್ತು ನಿನ್ನೆಯದ್ದು.
ಪಾಶುಪತವನ್ನು ಪಡೆದೆ.
ನೀನು ಒಂದೆಡೆ ದ್ವಾರಕೆಯಲ್ಲಿರು, ನಾನು ನಾಳೆ ಹಸ್ತಿನಾವತಿಗೆ ಬರಲಿ.
ಹೌದು.
ನಾವು ಪೂರ್ವದಲ್ಲಿ ಒಟ್ಟಿಗೆ ಇದ್ದವರಲ್ಲ, ರೈವತ ಪರ್ವತದಲ್ಲಿ ಪರಸ್ಪರ.
ಹೌದಪ್ಪ, ಅದು ಬಹಳ ಹಿಂದಿನ ಇತಿಹಾಸಗಳು. ಆದ್ರೆ ಭಾವ, ಪಾಶುಪತವನ್ನು ಪಡೆದ ಮೇಲೆ ಸ್ವರ್ಗಕ್ಕೆ ಹೋದೆ. ಸುರಪನ ಅರ್ಧಾಸನದಲ್ಲಿ ಕುಳಿತೆ. ಅರ್ಧಾಸನದಲ್ಲಿ ಅರ್ಧ ಅರ್ಧ ಮಾಡಿದ್ದು ಅಂತ ನಿನ್ನ ಬಳಿಯಲ್ಲಿ ದೇವೇಂದ್ರ ಕುಳಿತಿದ್ದ. ಅಲ್ಲಿಂದ ನಿನಗೆ ಕಿರೀಟ ಧಾರಣೆ ಆಯಿತು. ಕಿರೀಟಿ ಎಂಬ ನಾಮಧೇಯ ಬಂತು. ಕೇವಲ ಹೆಸರನ್ನಿಡುವುದು ಮಾತ್ರ ಅಲ್ಲ, ಹೆಸರಿಗೆ ತಕ್ಕುದಾದಂತಹ ವ್ಯಕ್ತಿತ್ವ, ಹೆಸರಿಗೆ ತಕ್ಕುದಾದಂತಹ ಮಾರ್ಗದರ್ಶಕ, ಅದು ಎಲ್ಲವೂ ಇದ್ದರೆ ಹೆಸರಿಗೆ ಭೂಷಣ ಅಲ್ವೋ? ನನ್ನ ಭಾವ ಅಂತಹ ವ್ಯಕ್ತಿತ್ವವನ್ನು ಪಡೆದವನು ಅಲ್ವೋ? ಸಾಮಾನ್ಯವಾದಂಥ ಒಂದು ಹೆಸರಿಗೆ, ಸಾಮಾನ್ಯವಾದಂಥ ಒಂದು ಹೊಗಳಿಕೆಗೆ ಬಗ್ಗುವವನು ಅಲ್ಲ, ಜಗ್ಗುವವನು ಅಲ್ಲ.
ಹಾಗಾದರೆ ನಾನು ಅಸ್ಥಾನದಲ್ಲಿ ಅಪ್ರಯೋಜಕವಾದ ವರ್ತನೆ ತೋರಿದ್ದೇನೆ.
ಹೊಗಳಿಕೆಗೆ ಹಿಗ್ಗುವುದು ಮನುಷ್ಯನಿಗೆ ಭೂಷಣ ಅದು ಅಲ್ವೋ?
ಅಲ್ವೇ?
ಆದರೆ ಆ ಹಿಗ್ಗುವಿಕೆ ಅಮಲ ಆಗಬಾರದು.
ಮದ ಎನ್ನುವುದು ವಿಕಾರ ಎನ್ನುವುದಾಗ ಅಮಲಡರ ಕೂಡದು.
ಅಲ್ವೋ? ಎಷ್ಟೋ ಸಲ ಸನ್ಮಾನಗಳು ಪ್ರಶಸ್ತಿಗಳು ನಡೀತವೆ. ಆ ವ್ಯಕ್ತಿಯನ್ನು ಹೊಗಳಿಸಿ ಅಟ್ಟಕ್ಕೇರಿಸ್ತಾರೆ. ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ ಅಂತ ಫಲಕವನ್ನು ಕೊಡ್ತಾರೆ. ಹೌದಾ? ಅದು ಸರಿಯಾಗಿ ವಿಮರ್ಶೆ ಮಾಡು. ಎಲ್ಲವನ್ನು ಹೇಳುವುದಿಲ್ಲ, ಬಹುತೇಕ ಹಾಗೆ ಅಲ್ವಾ?
ವಿರುದ್ಧ.
ಫಲಕದಲ್ಲಿ ಏನು ಅಕ್ಷರಗಳನ್ನು ಪೋಣಿಸಿದೆಯೋ ಅದು ವ್ಯಕ್ತಿತ್ವವಾಗಿರುವುದಿಲ್ಲ.
ವಸ್ತುಸ್ಥಿತಿ ಆಗಿರುವುದಿಲ್ಲ, ದುರ್ವಾಸನ ಹಾಗೆ ಕೋಪಿಷ್ಠನಾದವನಿಗೆ ನಮ್ಮಣ್ಣನನ್ನು ಸಮೀಕರಿಸಿ ಶಾಂತ ಸಜ್ಜನ ಅಂತ ಬಿರುದು ಕೊಡ್ತಾರೆ
ಅಲ್ವೋ? ಹಾಗಾಗಿ ಎಷ್ಟೋ ಸಲ ಸನ್ಮಾನಕ್ಕೋ ಪ್ರಶಸ್ತಿಗೋ ಆಯ್ಕೆ ಮಾಡುವಾಗ ಯಾರು ನಿರ್ಲಿಪ್ತ ಭಾವದಿಂದ ಇರುತ್ತಾನೋ, ವಿರೋಧ ಅಲ್ಲ, ನಿರ್ಲಿಪ್ತ ಭಾವದಿಂದ ಇರುತ್ತಾನೋ, ನನಗೆ ಏನು ಬೇಡ, ನನ್ನ ವ್ಯಕ್ತಿತ್ವವೇ ನನಗೆ ಸನ್ಮಾನ, ನನ್ನ ಪರಾಕ್ರಮವೇ ನನಗೆ ಸನ್ಮಾನ ಅಂತ ಯಾರು ಭಾವಿಸ್ತಾನೋ ಅವನನ್ನು ಬಲವಂತದಿಂದ ಕೊಂಡೊಯ್ದರೂ ಕೂಡ ಸನ್ಮಾನವನ್ನು ತಿರಸ್ಕರಿಸ್ತಾನೆ ಆತ
ಇರಲಿ. ಈಗ ಅದನ್ನು ತಂದು ಇಲ್ಲಿಗೆ ಹೇಗೆ ಹೊಂದಿಸ್ತೀನಿ ನೀನು?
ಅಲ್ವೋ? ಈಗ ನನ್ನ ಭಾವ, ನನ್ನ ಭಾವನ ವ್ಯಕ್ತಿತ್ವ.
ನೋಡು ನೋಡ ಕೇಳು, ಹೇಗೆ ಹೊಂದಿಸ್ತೀನಿ ನೋಡುವ.
ಪರಮೇಶ್ವರನನ್ನು ಭಜಿಸಿ ಪಾಶುಪತವನ್ನು ಪಡೆದ ಇನ್ನೊಬ್ಬನಿಲ್ಲ, ಇದು ಅತಿಶಯ ಅಲ್ವಾ? ಇದು ವ್ಯಕ್ತಿತ್ವಕ್ಕೆ, ವ್ಯಕ್ತಿಯ ಧಾರಣ ಶಕ್ತಿಗೆ ಮೀರಿದಂತಹ ವ್ಯವಹಾರ ಅಲ್ವಾ?
ಹೌದಪ್ಪ.
ಅಲ್ವೋ? ಅರ್ಧಾಸನದಲ್ಲಿ ಕುಳಿತದ್ದು ಅದು ಹಾಗಲ್ವೋ? ಹಾಗೆ ಪಾರ್ಥನ ಜೀವಿತದ ಪ್ರತಿಯೊಂದು ಕೊಡುಗೆಗಳಲ್ಲಿಯೂ ಕೂಡ ಇಂತಹ ವಿಶೇಷತ್ವಗಳು ಅಡಗಿದೆ. ಅಂಥವನಲ್ಲಿ ಯಾವುದೇ ಕಾಮಿತವಾದಂಥ ಆಶೆಗಳು ಬರುವುದಕ್ಕೋ ಮೂಡುವುದಕ್ಕೋ ಸಾಧ್ಯ ಇಲ್ಲ.
ಈ ಕ್ಲೈಬ್ಯ ನನಗೆ ಬರಕೂಡದು. ಹಾಗೆಂದು ಪೂತು ಮಜರೆ ಮಜಬಿಲ್ಲಾಳು ಕರ್ಣ ದಣು ದಣು ಅಂತ ಆಡಿದಿರಲ್ಲ, ಏನದಕ್ಕೆ ಅರ್ಥ?
ಅದಕ್ಕೂ ಕಾರಣ ಇದೆ, ಅದಕ್ಕೂ ಕಾರಣ ಇದೆ. ಒಬ್ಬ ಸಾಮಾನ್ಯನಾದ ಇಷ್ಟೆಲ್ಲ ದೈವಿಕವಾದಂತಹ ವಿಷಯವನ್ನು ಹೊತ್ತಂಥ ಪಾರ್ಥ ಒಂದು ಕಡೆ, ಧೂರ್ತತ್ವವೇ ತನ್ನ ಜೀವನದ ಉಸಿರುವಂಥ ಅದೇ ವಲಯದಲ್ಲಿ ಸುತ್ತಾಡುತ್ತಾ ಇರುವಂಥ ರಾಧೇಯ ಅಲ್ವಾ?
ಅವ
ಅವನ ಧಾರಣ ಶಕ್ತಿ ಎಷ್ಟಿದ್ದಿತು? ಕೇವಲ ಒಂದು ಸೀಮಿತ ವಲಯ. ಅವ ಹೊಡೆದ ಎಷ್ಟು ಹೊಡೆದಾನು ಬಾಣ?
ಹಾಗಾದರೆ ಬಾಣಾನುಸಂಧಾನದ ಪ್ರಕ್ರಿಯೆಯಲ್ಲಿ ನಾನು ಏನು ಕೌಶಲವನ್ನು, ಏನು ವರದ ಮೂಲಕವಾದ ಜ್ಞಾನವನ್ನು ಪಡೆದಿದ್ದಾನೋ ಅದಕ್ಕೆ ಸರಿತುಲ್ಯನಲ್ಲ.
ಇದು ಅತಿಶಯ ಅಲ್ಲ.
ಹಾ ಹಾ
ಯಾಕಂದ್ರೆ ಇಂತಹ ವಿಶೇಷ ಪರಾಕ್ರಮ ಪಾರ್ಥನಿಗೆ ಭೂಷಣ ಅದು, ಪಾರ್ಥ ಎಂಬ ಹೆಸರಿಗೆ ಭೂಷಣ ಅದು. ರಾಧೆಯ ಹಾಗಲ್ಲ, ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ.
ಹಾ ಹಾ
ಅತಿಶಯವಾದಂಥ ಕೆಲಸವನ್ನು ಈ ರಣಕ್ಷೇತ್ರದಲ್ಲಿ ಮಾಡಿದ್ದಾನೆ ಅಂತ ಆದಾಗ ನೀನು ಒಂದು ಯೋಜನ ಪರ್ಯಂತರ ಅವನನ್ನು ಹಾರಿಸಿದೆ, ಹೌದಾ?
ಹೌದಪ್ಪ.
ಉಳಿದವರಾಗ್ತಿದ್ರೆ ಅವರನ್ನು ಹುಡುಕಬೇಕಾಗಿತ್ತು. ಈಗ
ಶಲ್ಯರ ಕೈಚಳಕದಿಂದ ನಿಯಂತ್ರಿಸಲ್ಪಟ್ಟು ಸಮತೋಲಿತವಾಗಿ ಬಂದದ್ದು, ಇಲ್ಲದಿದ್ದರೆ ಆ ಕಡೆಗೆ ಹೋಗಿಯೇ ಬಿಡ್ತಿತ್ತು.
ಬಂತು ಅಲ್ವಾ? ನಮ್ಮ ರಥಕ್ಕೆ ಬಾಣವನ್ನು ಹೊಡೆದ, ರಥ ಅಲುಗಾಡಿತ
ಹೌದು, 10 ಬಿಲ್ಲಂತರ ಜಾರಿದೆಪ್ಪ.
ಹೋಗಿದೆ ಅಲ್ಲ.
ಹೌದು,
ಪಾರ್ಥನ ಬದುಕು, ರಣದ ಬದುಕಿನಲ್ಲಿ ಇದುವರೆಗೆ ನಿನ್ನ ರಥವನ್ನು ಅದು ಅಲುಗಾಡಿಸಿದವರಿಲ್ಲ, ಕುಲುಗಾಡಿಸಿದವರು ಇಲ್ಲ.
ಅದು ಅಖಂಡ.
ಅದು ಬಿಡು, ಬಾಣದ ಪುಂಖಾನುಪುಂಖವಾಗಿ ಆ ಕೆಲಸಗಳಾಗುತ್ತಾ ಇದ್ದಾಗ ನಿನ್ನ ರಥದ ಒಂದು ಗೆಜ್ಜೆಯು ಕೂಡ ಸದ್ದು ಮಾಡ್ತಿರ್ಲಿಲ್ಲ ಅಂತ, ಹೌದಾ? ಹಾಗಿದ್ದಾಗ ಇಲ್ಲಿ ಅಲುಗಾಡಿಸುವುದು ಬಿಡು, ಕುಲುಗಾಡಿಸುವುದನ್ನು ಬಿಡು, 10 ಬಿಲ್ಲಂತರ ಹಾರಿಸಿದ ಅಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯ ವ್ಯಕ್ತಿಯ ರಥವನ್ನು ಸ್ವಲ್ಪವಾದ ಅಲ್ಲಾಡಿಸಿದ ಅಂತ ಆದಾಗ ಇಲ್ಲಿ ಅತಿಶಯವಾದಂತಹ ಒಂದು ವ್ಯಕ್ತಿತ್ವ ಇರುವುದು ಇಲ್ಲಿ ಕಂಡದ್ದಿಲ್ಲೇ ಅಲ್ವಾ? ಈ ಮೊದಲು ಕಾಣಲಿಲ್ಲ, ಮತ್ತೆಯೂ ಕಾಣಲಿಲ್ಲ. ಒಬ್ಬ ವ್ಯಕ್ತಿಯಲ್ಲಿ ಒಂದು ವಿಶೇಷವಾದಂತಹ ವ್ಯಕ್ತಿತ್ವ ಉಂಟು ಅಂತ ಆದಾಗ ಅವನನ್ನು ಆ ಕ್ಷಣವೇ ಹೊಗಳಬೇಕು, ಮತ್ತೆ ಹೊಗಳಲಿಕ್ಕೆ ಆಗುವುದಿಲ್ಲ. ಈಗ ಸರಿ, ನೀನೇ ಅಂದಂತೆ ಯುದ್ಧ ಮುಗಿದು ಅವನು ಹೊಗಳುವ ಅಂತ ಹೇಳಿದರೆ ಅವನ ನಿನ್ನ ಕೊಲ್ತಿ ಸಂಜೆ ಆಗುವಾಗ. ನಿಮ್ಮ ಸಂಕಲ್ಪವೇ ಹಾಗಿರುವುದು.
ಅದನ್ನು
ಸಂಕಲ್ಪವೇ ಹಾಗಿದ್ದಾಗ ಮತ್ತೆ ಅವನಿಗೆ ಇದನ್ನು ಹೇಳುವಂತಿದ್ದಾಗ ಅವ ಇದ್ದಾನ?
ಮತ್ತೆ ಇಷ್ಟು ಉದ್ದ ಹೇಳಿದ್ದೆ, ಆ ಚಾಪ ಎಂಥದ್ದು ಆ ರಥ.
ಹೌದಪ್ಪ. ಹಾಗಿದ್ದಾಗ ಅತಿಶಯವಾದಂತಹ ಒಂದು ವ್ಯವಸ್ಥೆಯನ್ನು ಒಬ್ಬ ಪ್ರಶ್ನಿಸ್ತಾನೆ, ಅದಕ್ಕಿಂತಲೂ ಮೀರುತ್ತಾನೆ ಅಂತ ಆದಾಗ ಹೊಗಳಬೇಡುವ ಭಾವ ಮತ್ತು ಒಂದಿದೆ. 10 ಬಿಲ್ಲಂತರ ಬಿಡು, ಅದು ಅಳತೆ, ಅದು ಹೋಲಿಕೆ ಬಿಡು.
ನೋಡು, ಹೋಲಿಕೆ ನೋಡು ನೋಡು.
ಕೆಲವೊಂದು ವಿಷಯವನ್ನು ಮೇಲ್ನೋಟದಿಂದಲೇ ನೋಡ್ಲಿಕ್ಕಾಗ್ತದೆ, ಕೆಲವೊಂದು ವಿಷಯವನ್ನು ಆಂತರಂಗಿಕವಾಗಿ ನಾವು ಜಿಜ್ಞಾಸೆಯಾಗಿ ನೋಡಬೇಕು, ಎಷ್ಟೋ ಸಲ ನಮ್ಮೊಳಗಿರುವಂತಹ ಜಿಜ್ಞಾಸ ರೂಪದ ಯಾವ ಬೀಜ ಇದೆಯೋ ಅದು ತೋರಿಕೆಯ ವ್ಯಕ್ತಿತ್ವದಿಂದ ಭಿನ್ನವಾಗಿಯೂ ಭಾರವಾಗಿಯೂ ಇರುತ್ತದೆ.
ನಮ್ಮೊಳಗೆ ನೋಡಬೇಕು. ರಾಮದೇವರೇ ಹೇಳಿದರಂತೆ, ಹೃದಯನಾಭ್ಯನುಜ್ಞಾತಂ ನಮ್ಮೊಳಗೆ ನೋಡಬೇಕು.
ಅಲ್ವೋ? ನಮ್ಮ ರಥವನ್ನೇ ಒಮ್ಮೆ ನೋಡುತ್ತೇನೆ. ಸಾಮಾನ್ಯರ ಹಾಗೆ ತಿರುವಂತ ರಥ ಅಲ್ಲ.
ವಾಕ್ಯ ಅದು
ಬ್ರಹ್ಮಾಂಡೋದರ ಭರಿತ ಅಂತ ನೀವೆಲ್ಲ ನನ್ನನ್ನು ಆರಾಧಿಸ್ತೀರಿ, ಪೂಜಿಸ್ತೀರಿ, ಎಲ್ಲ ಹೌದು.
ಸರಿ.
ಈ ರಥ ನಾನು ಭಾರ ಎಷ್ಟಾದೀತು?
ಅಯ್ಯೋ, ನಿಮ್ಮ ಭಾರವನ್ನು ಅಳತೆ ಮಾಡಲಿಕ್ಕೆ ಉಂಟು ಒಂದು ಕಾಲದಲ್ಲಿ ಗೋಕುಲದಲ್ಲಿ ಗೋಪಿಕಾ ಸ್ತ್ರೀಯರು ಚೆಂಡು ಹೂವಿನ ಹಾಗೆ ಪರಸ್ಪರ ಮೈ ಮೇಲೆ ಎರಚಾಡಿಕೊಂಡವರು.
ಅಲ್ವೋ?
ಈ ಕಾಲಕ್ಕಾಗುವಾಗ ಈ ಭಾರ ಇಲ್ಲಿ ಇದ್ರೆ ಇದು ಅಲ್ಗಾಡ್ಲಿಕ್ಕಿಲ್ಲ, ಏನೂ ಆಗಬಲ್ಲ ನೀನು.
ಹಾಗಿದ್ದಾಗ ಅಲ್ವೋ, ಈ ಭಾರವನ್ನು ನಾವೊಂದು ತತ್ವದ ರೂಪೇಣ ಪ್ರಸ್ತುತಪಡಿಸಿದಾಗ ಈ ನನ್ನ ರಥವೇ ಒಂದು, ನಾನೇ ಒಂದು ರೀತಿಯ ಆಕಾಶ ತತ್ವಕ್ಕೆ ಒಳಗಾದ
ಒಂದು ರಥ ದಿವ್ಯ ವರೂತ, ಅವನ ರಥ ಸಾಮಾನ್ಯ ರಥ.
ನೀನು
ಈಗ ಮುಂದೆ ನಾನು ಇದರಲ್ಲಿ ಕೂತ ಯೋಧ, ಅವ ಸಾಮಾನ್ಯನಾದಂತ ಯೋಧ.
ನೀನು, ಪೃಥ್ವಿಗೆ ಸಂಬಂಧಪಟ್ಟವನು,
ಆ ಬಳಿಕ ಇನ್ನು
ನೀನು ಪಾರ್ಥ, ಪೃಥ್ವಿ ಎಂಬ ಶಬ್ದದಿಂದ ಉತ್ಪತ್ತಿಯಾದದ್ದು, ಭೂಮಿಗೆ ಸಂಬಂಧಿಸಿದ್ದು ಅಲ್ವಾ?
ಪೃಥಾದೇವಿಯ ಸೂನು.
ಹೌದು, ಅದು ಕೂಡ ಒಂದು ತತ್ವವೇ ಅಲ್ವಾ?
ಒಂದು ತತ್ವವೇ
ಅಲ್ವಾ? ನೀನು ಕೈಯಲ್ಲಿ ಹಿಡಿದಂತಹ ಬಿಲ್ಲು ಅಗ್ನಿ ತತ್ವ, ಅಗ್ನಿ ತತ್ವ ಹಿಡಿದಂತಹ ಶಂಖ,
ಗಾಂಡೀವಿ, ಅಯ್ಯೋ ಇದು ದೇವದತ್ತ, ನಿನ್ನ ಕೈಯಲ್ಲೊಂದು ಪಂಚಜನ,
ಜಲತತ್ವ. ಮೇಲೆ ನೋಡಿದ್ಯಾ ಹನುಮ, ವಾಯುತತ್ವ. ಇಂತಹ ಪ್ರತಿಯೊಂದು ತತ್ವಗಳ ಪ್ರತೀಕವಾಗಿ ನಮ್ಮ ರಥವೇ ಇವತ್ತು ವಿಜೃಂಭಿಸ್ತಾ ಇದ್ದಾಗ
ಇಷ್ಟೂ ತೂಕದ ರಥವನ್ನು, ವ್ಯಕ್ತಿ 10 ಬಿಲ್ಲ
ಇಂಥ ರಥವನ್ನು 10 ಬಿಲ್ಲಂತರ ಬಿಡು, ಒಂದು ಸ್ವಲ್ಪವಾದ ಅಲುಗಾಡಿಸ್ತಾನೆ ಅಂತ ಆದಾಗ ಆತನ ಅತಿಶಯವಾದಂತಹ ವ್ಯಕ್ತಿತ್ವಕ್ಕೆ ಪ್ರಶಸ್ತಿ ಕೊಡಬೇಕೋ ಬೇಡವೋ, ಹೊಗಳಬೇಕೋ ಬೇಡವೋ? ಆಮೇಲೆ ಪಾರ್ಥ ಇನ್ನೊಂದಿದೆ, ಯಾವನೇ ವ್ಯಕ್ತಿಯನ್ನು 10 ಸಮಸ್ತರ ಮುಂದೆ ಹೊಗಳಿದಾಗ ಆತ ಉಬ್ಬಿ ಉದ್ದಾಗುವುದು ಖಂಡಿತ ಅಲ್ವಾ? ಹಾಗೆ ಉಬ್ಬಿ ಉದ್ದಾಗುವಾಗ ಆತನ ನಿಜವಾದಂತಹ ವ್ಯಕ್ತಿತ್ವ ಅಲ್ಲಿ ಅದುಮಲ್ಪಡುತ್ತದೆ.
ಆಡಿಕೊಳ್ಳುತ್ತಿ, ಓಡಿಸಿಕೊಳ್ಳುತ್ತಿ, ನೋಡಿಕೊಳ್ಳುತ್ತಿ, ಹೇಗೇಗೂ ಕೊಲ್ಲ
ಅಲ್ವಾ? ಪ್ರಶಸ್ತಿಯ ಗುಂಗಿನೊಳಗೆ ಆತ ಬಿದ್ದು ನಿಜತ್ವವನ್ನು ಮರೀತಾನೆ. ಅದು ಒಂದು ಲಕ್ಷ್ಯ. ಹಾಗಾಗಿ ಇಷ್ಟೆಲ್ಲ ಸತ್ವಾತಿಶಯ ಹೊಂದಿದಂತಹ ಈ ರಥವನ್ನು ಆತ ಅಲುಗಾಡಿಸಿದ್ದಾನಂತ ಹೊಗಳದೆ ಇನ್ನೇನು ಮಾಡಲಿ ಬಾವ?
ದೇವ್ರೇ.
ಹಾಗಿದ್ದಾಗ ಇನ್ನು ನಿನಗೆ ದುಮ್ಮಾನ ಬೇಡ. ಇನ್ನು ಚಿತ್ತದ ದುಮ್ಮಾನವನ್ನು ಬಿಡು.
ಏನು ಮಾಡಬೇಕು?
ಚಿತ್ತದ ದುಮ್ಮಾನವನ್ನು ಕಲಿಪಾರ್ಥ ಬಳಿಕನು
ಪಾರ್ಥ, ಚಿತ್ತದ ದುಮ್ಮಾನವನ್ನು ಬಿಡು.
ಸ್ವಾಮಿ, ಬಿಟ್ಟಿದ್ದೇನೆ.
ಇಂತಹ ದುಮ್ಮಾನ ಇನ್ನೂ ಕಾಣಿಸಕೂಡದು.
ಕಾಣಿಸುವುದಿಲ್ಲ.
ಯುದ್ಧಾರಂಭದಲ್ಲಿ ಬಂದಂತಹ ಯಾವ ಕ್ಲೈಬ್ಯ ಇದೆಯೋ ನಿನ್ನಲ್ಲಿ, ಅದು ಈ ಕ್ಷಣ ಅಲ್ಲ, ಮುಂದೆಯೂ ಬರಕೂಡದು.
ನಿನ್ನ ಆಜ್ಞೆ ಪ್ರಯೋಗಿಸ್ತೇನೆ,
ಹೋಗತ್ತೆ ಆ ಕಡೆ ಹೋಗು.
ಮುಂದೆ
ಬಿರುಸಿನ ಹೋರಾಟವೇ ನಡೆದು ಹೋಯಿತು ರಣಕ್ಷೇತ್ರದಲ್ಲಿ. ವಿಧ ವಿಧವಾದಂತಹ ಮಂತ್ರಾಸ್ತ್ರ ಪ್ರಯೋಗಗಳ ಮೂಲಕವಾಗಿ ನಮ್ಮ ಮೇಲ್ಮೆಯನ್ನು ಮೆರೆಸುವುದಕ್ಕೆ ನಾವು ಮುಂದಾದರೆ ಪರಿಣಾಮ ಸೋಲು ಗೆಲುವಿನ ನಿರ್ಣಯ ಆದದ್ದಲ್ಲ. ಎಲ್ಲಿ ನೋಡಿದರೂ ಸರಳೆ ಮುಸುಕಿ ಹೋಯಿತು. ಕರ್ಣಾರ್ಜುನರ ಕಾಳಗವನ್ನು ಕಾಣುವಂತಹ ಉತ್ಸಾಹದಿಂದ ಅಂಬರಪಥದಲ್ಲಿ ಸೇರಿದ ದೇವತೆಗಳಾದರು ನೋಡುವುದಕ್ಕೆ ಎಡೆ ಇಲ್ಲದೆ ಉಳಿಯುವಂತಹ ಸನ್ನಿವೇಶವನ್ನು ಅದು ಸೃಷ್ಟಿಸಿತು. ಒಂದು ನಿರ್ಣಾಯಕವಾದ ಯುದ್ಧಕ್ಕೆ ಇನ್ನಾದರೂ ಮನಸ್ಸು ಮಾಡಬೇಕಾ ಬೇಡವಾ? ಅದಕ್ಕಾಗಿಯೇ ಮೂಡಿಗೆ ಆಳಕ್ಕೆ ಕೈ ಇಳಿಸಿ ಹೊರತೆಗೀತೇನೆ ವಿಷಿಕ.